Welcome back.
Divya,
ಹಾಂ.
ಹೊರ್ಗಡೆ ಹೋಗಿ ಪಲ್ಯ ತರೋಣ ಬಾ ದಿವ್ಯಾ.
ಯಾಕೆ?
ಇವತ್ತು ಶನಿವಾರ ಅಲ್ಲ, ನಾನು ಬೀಟ್ರೂಟ್ ಪಲ್ಯ ತಿನ್ನಲ್ಲ ಅದಕ್ಕೆ.
ಕ್ಯಾಟಲ್ ಇದೆಯಲ್ಲ, ಏನಾದರೂ ಮಾಡ್ಕೋ.
ಕ್ಯಾಟಲಲ್ಲಿ ಏನು ಮಾಡ್ಕೊಳ್ಳೋಣ?
ನನ್ನ ಹತ್ರ ಹೆಸ್ರು ಕಾಳಿದಾವೆ ಗೈಸ್.
ಹಾಗಿದ್ರೆ ಪಲ್ಯ ಮಾಡೋಣ.
ನನಗೇನೋ ಓಕೆ, ನಿಮಗೆ?
ನಮಗೂ ಓಕೆ.
ನಮಗೂ ಓಕೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಇವತ್ತು ನಾವು ನಮ್ಮ ಹಾಸ್ಟೆಲಲ್ಲಿ Hostel made ಪಲ್ಯನ ಕುಕ್ ಮಾಡ್ತಿದ್ದೀವಿ. ಸೊ ಅದಕ್ಕೆ ಏನೇನು ಬೇಕೋ ಸಾಮಗ್ರಿಗಳನ್ನ ನಾವು ಪ್ರಿಪೇರ್ ಮಾಡಿಕೊಂಡು ತಯಾರು ಮಾಡ್ಕೊಳ್ತಾ ಇದ್ದೀವಿ. ಫಸ್ಟು ನಾವು ಬೆಳ್ಳು ಫಸ್ಟು ನಾವು ಬೆಳ್ಳುಳ್ಳಿನ ಎಲ್ಲ ಸಿಪ್ಪೆ ಬಿಡಿಸ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ವಿ. ಆಮೇಲೆ ಟೊಮೊಟೊನ, ಒಂದು ಟೊಮೊಟೊ ಅಷ್ಟೇ ನಮ್ಮ ಹತ್ರ ಇದ್ದಿದ್ದು. ಸೊ ಆ ಟೊಮೊಟೊನ ನಾವು ಹೆಚ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ವಿ. ಅದನ್ನ ಕಟ್ ಮಾಡ್ಕೊಂಡ್ಮೇಲೆ ನಾವು ಡೈಲಿ ನೆನೆಕೊಂಡು ತಿನ್ನಬೇಕು ಅಂತ ತಂದಿದ್ದ ಕಾಳುಗಳನ್ನ ನಾವು ಬೇರ್ಪಡಿಸಿ, ಅಂದರೆ ಎಲ್ಲ ಮಿಶ್ರಣ ಆಗಿದ್ವು, ಸೊ ಅವನ್ನೆಲ್ಲ ನಾವು ಬೇರ್ಪಡಿಸಿ ರೆಡಿ ಮಾಡ್ಕೊಂಡ್ವಿ. ಅದಾದ ಕೂಡಲೇ ಇಲ್ಲಿ ಟೊಮೊಟೊ ಹಾಗೆ ಏನೇನು ಅದಕ್ಕೆ ಮಸಾಲ ಇಂಗ್ರೀಡಿಯೆಂಟ್ಸ್ ಬೇಕಿತ್ತು, ಸೊ ಅವನ್ನೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ವಿ. ಹಾಗೆ ಅದ್ರ ಜೊತೆಗೆ ಒಂದು ಈರುಳ್ಳಿ ಇತ್ತು ನಮ್ಮ ಹತ್ರ, ಆ ಈರುಳ್ಳಿನ ನಾವು ಚಿಕ್ಕದಾಗಿ ಹೆಚ್ಚಿಟ್ಕೊಂಡ್ವಿ. ನೋಡಿ, ಇದು ನಮ್ಮ ಸಿಂಕ್ ಸದ್ಯಕ್ಕೆ. ಈ ಸಿಂಕಲ್ಲಿ ನಾವು ನಮ್ಮ ವೆಜಿಟೇಬಲ್ಸ್ನೆಲ್ಲ ಕ್ಲೀನ್ ಮಾಡಿಕೊಂಡು ತೊಳ್ಕೊತಾ ಇದ್ವಿ. ತೊಳ್ಕೊಂಡು ಹೆಚ್ಚಿಟ್ಕೊಂಡ್ವಿ. ಈಗ ನಮ್ಮ ಹತ್ರ ಶೇಂಗಾ ಇತ್ತು, ಸೊ ಅದು ಸ್ವಲ್ಪ ಹುಳ ಎಲ್ಲ ಆಗಿದ್ವು, ಅದನ್ನು ಆರಿಸಿಟ್ಕೊತಾ ಇದ್ವಿ. ಇಲ್ಲಿ ನಮ್ಮ ಕ್ಯಾಟಲ್ನ ತೊಳ್ಕೊಂಡು ನೀರು ಬಿಸಿ ಮಾಡೋಕ್ಕಿಟ್ಟು ಹಾಗೆ ನೀರು ತರೋಕು ಅಂತ ಹೊರಟ್ವಿ. ನೀರು ತುಂಬಿಸ್ಕೊಂಡು ಹಾಗೆ ನಮ್ಮ ಹಾಸ್ಟೆಲ್ ಹತ್ರ ಇರೋ ಕರಿಬೇವಿನ ಗಿಡದಲ್ಲಿ ಸ್ವಲ್ಪ ಕರಿಬೇವನ್ನ ತೊಗೊಂಡು ಬಂದ್ವಿ. ಫ್ರೆಶ್ ಆಗಿರೋದೇ ಸಿಕ್ತು. ಅಲ್ಲಿಂದ ನಾವು ನೆನೆ ಇಟ್ಟಿರೋ ಕಾಳುಗಳನ್ನ ನೀಟಾಗಿ ತೊಳ್ಕೊಂಡು ಹಾಗೆ ಈಗ ತಂದಿರೋ ಕರಿಬೇವನ್ನ ನೀಟಾಗಿ ಇನ್ನೊಂದು ಸರಿ ವಾಶ್ ಮಾಡಿಕೊಂಡು ಅದನ್ನು ಸೋಸ್ಕೊಂಡ್ವಿ. ಇವಾಗ ನಾವು ತಂದಿರೋ ಕರಿಬೇವನ್ನ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಗೆ ಸ್ವಲ್ಪ ಕೊತ್ತಂಬರಿನ ತೊಗೊಂಬಂದ್ವಿ. ಕೊತ್ತಂಬರಿ ನಾವೇನು ಅಂಗಡಿಯಿಂದ ತಂದಿದ್ದಲ್ಲ, ಕೆಳಗಡೆ ನಮ್ಮ ಹಾಸ್ಟೆಲಲ್ಲಿ ಅಡುಗೆ ಮಾಡೋರ ಹತ್ರ ಇಸ್ಕೊಂಬಂದಿದ್ದು. ಅದನ್ನು ನೀಟಾಗಿ ವಾಶ್ ಮಾಡ್ಕೊಂಡ್ವಿ. ವಾಶ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡ್ವಿ. ಹಾಗೆ ಅಲ್ಲಿಂದ ಸ್ವಲ್ಪ ಉಪ್ಪನ್ನು ಇಸ್ಕೊಂಬಂದಿದ್ರು, ಉಪ್ಪನ್ನು ಸ್ವಲ್ಪ ತೆಗ್ದಿಟ್ಕೊಂಡ್ವಿ. ಹಾಗೆ ನಾವು ಕಾಳು ನೆನೆ ಇಟ್ಟಿದ್ವಿ, ಅವನ್ನ ನೀಟಾಗಿ ವಾಶ್ ಮಾಡಿಕೊಂಡು ಒಂದು two or three times wash ಮಾಡ್ಕೊಂಡ್ವಿ. ವಾಶ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಇವಾಗ ನಾವು ಅದನ್ನು ಏನು ಬೇಯೋಕೆ ಅಂದರೆ ಕುದಿಯೋಕೆ ನೀರಿಟ್ಟಿದ್ದೀವೋ ಇವಾಗ ನೆನೆ ಇಡಬೇಕಿತ್ತು. ಸೊ ಅದನ್ನು ನಾವು ಮರ್ತಿದ್ದರಿಂದ ಸಡನ್ ಸಡನ್ನಾಗಿ ಪ್ಲಾನ್ ಆಗಿದ್ದರಿಂದ ನಾವು ಅದನ್ನು ಬೇಯಿಸ್ಕೊತಿದ್ವಿ. ಸೊ ಇವಾಗ ನಾವು ಕಾದಿರೋ ನೀರಿಗೆ ಹೆಸ್ರು ಕಾಳನ್ನ ತೊಳೆದು ನೀಟಾಗಿ ಎರಡರಿಂದ ಮೂರು ಸರಿ ಹಾಕ್ತಿದ್ದೀವಿ. ನಾವಿವಾಗ ಏನೇನು ಇಂಗ್ರೀಡಿಯೆಂಟ್ಸ್ನ ಜೋಡಿಸ್ಕೊಂಡಿದ್ದೀವಿ ಅನ್ನೋದನ್ನ ಒಂದೊಂದಾಗಿ ತೋರಿಸ್ತಾ ಹೋಗ್ತೀವಿ. ಇವಾಗ ನಾವು ಸದ್ಯಕ್ಕೆ ಇಷ್ಟು ಇಂಗ್ರೀಡಿಯೆಂಟ್ಸ್ನ ಜೋಡಿಸ್ಕೊಂಡಿದ್ದೀವಿ.
ನಿಂಬೆ, ಸ್ವಲ್ಪ ಮೂಲಂಗಿ, ತೊಗರಿ, ನಿಂಬೆ.
ಈ ಪಲ್ಯ ಮಾಡೋದಕ್ಕೆ ಏನೇನು ಜೋಡಿಸ್ಕೊಂಡಿದೀವಿ ಅಂತಂದರೆ ಉಪ್ಪು,
ಜೋರಾಗಿ.
ಹಾ, ಹೇಳ್ರಪ್ಪ, ಹೇಳ್ರು.
ಜೋರಾಗಿ.
ಉಪ್ಪು, ಕರಿಬೇವು. ಇದು ಕರಿಬೇವು ನಮ್ಮ ಹಾಸ್ಟೆಲಲ್ಲೇ ಬೆಳೆದಿದ್ದಂಥ ಕರಿಬೇವು. ಇದು ಆಂಟಿಯವ್ರ ಹತ್ರ ಕಾಡಿ ಬೇಡಿ ಕೊತ್ತಂಬರಿ ಇಸ್ಕೊಂಬಂದಿದ್ದೀವಿ. Sambar powder, turmeric powder, chilli powder, ಇದು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಎಣ್ಣೆನೂ ಆಂಟಿಯವ್ರ ಹತ್ರ ಇಸ್ಕೊಂಬಂದ್ವಿ.
ಎರಡು ಒಣಮೆಣಸಿನ್ಕಾಯಿ.
ಸಾಸಿವೆ, ಜೀರಿಗೆ ಒಗ್ಗರಣೆಗೆ, ಮತ್ತು ಶೇಂಗಾ ಬೀಜ, ಈರುಳ್ಳಿ, ಟೊಮೆಟೊ ಮತ್ತು ನೀರು. ಇಲ್ಲಿ ಕಾಳನ್ನು ಬೇಯ್ಸಕ್ಕೆ ಹಾಕಿದ್ದೀವಿ. ಇದು ಬೆಂದ ಇವಾಗ ಕಾಳು ಬೆಂದಿದಾವೋ ಇಲ್ಲ ಅಂತ ನೋಡೋಣ ಗೈಸ್. ಆಲ್ಮೋಸ್ಟ್ ಆಗಿದೆ ಅನಿಸುತ್ತೆ, ಆದರೂ ನೋಡೋಣ ಬೆಂದಿದೆ ಇಲ್ಲ ಅಂತ. ಹಾಗೆ ಎಲ್ಲ ಇಂಗ್ರೀಡಿಯೆಂಟ್ಸು ಜೋಡಿಸ್ಕೊಂಡಿದ್ದೀವಿ, ಒಗ್ಗರಣೆ ಹಾಕೋದಷ್ಟೇ.
ಇವಾಗ ನಾವು ಈ ನೀರನ್ನ ಬಸಿತಾ ಇದ್ದೀವಿ.
ಹಾಸ್ಟೆಲ್ ಆಗಿರೋದ್ರಿಂದ ಅಷ್ಟೊಂದು ಫೆಸಿಲಿಟೀಸ್ ಇಲ್ಲ.
ಸೊ ಇರೋದ್ರಲ್ಲೇ ಮಾಡ್ಕೊತಾ ಇದ್ವಿ.
ತಡಿ ರಕ್ಷ, ಆಫ್ ಮಾಡಿ. ಸ್ಟಾರ್ಟ.
ಹಾಂ,
ಹಿಂಗೆ ನೀರು ಬೆಸೆಗೆ ಹೋದರೆ ಚೆಲ್ಲಾಗ್ಬಿಡುತ್ತೆ. ಅದಕ್ಕೆ ಈ ಥರ ಸ್ಪೂನ್ ಅಡ್ಡ ಹಿಡ್ಕೊಂಬಂದ್ರೆ ನೀರಿಗೆ ಆ ಕಡೆ ಹೋಗ್ದೇನೆ. ಇದು ನೀವು ಟ್ರಿಕ್, ಕಿಚನ್ ಟ್ರಿಕ್ ಇದು. ನೀವು ಇದು ಇದಕ್ಕೆ ಅಂತಲ್ಲ, ಏನಕ್ಕೆ ಆದರೂ ಕೂಡ ಹಾಲಾಗಿರ್ಬೋದು, ಏನೋ ಒಂದಂತೂ ಈ ಥರ ಸ್ಪೂನ್ ಅಡ್ಡ ಇಟ್ಕೊಂಡಾಗ ನೀರು ಆ ಕಡೆ ಈ ಕಡೆ ಹೋಗ್ದೇನೆ ಸ್ಟ್ರೈಟಾಗಿ ಬರುತ್ತೆ.
ನನಗೆ ಗೊತ್ತೇ ಇರಲಿಲ್ಲ ನಿಜ ನನಗೆ ಗೊತ್ತೇ ಇರಲಿಲ್ಲ.
ನೋಡಿ ಗೈಸ್, ನಮ್ಮ ಅಕ್ಕಂಗೆ ಯಾವ್ಯಾವ ಥರ ಟ್ರಿಕ್ಸ್ ಅಂತ ನೀವು ತಿಳ್ಕೊಳ್ಳಿ, ನೋಡ್ಕೊಳ್ಳಿ.
ಇಲ್ಲಿ ನೋಡಿ, ಇಷ್ಟ ಆಗಿದೆ.
ನಾವು ಅಂದ್ಕೊಂಡಿದ್ವಿ ಸ್ವಲ್ಪ ಆಗುತ್ತೆ ಅಂತ, ಬಟ್ not bad, ತುಂಬಾ ಆಗಿದೆ, ಎಲ್ರಿಗೂ ಆಗುತ್ತೆ.
ಆರಾಮ್ಸೆ
ಇನ್ನು ಮಿಕ್ಕಿದ್ರೆ ಪಕ್ಕದ ರೂಮವ್ರಿಗೂ ಕೊಡ್ಬೋದು ನಾವು.
ಪಲ್ಯ ರೆಡಿ ಮಾಡ್ಬೋದು.
ಹೇಳಿ.
ಒಂದು ಸ್ವಲ್ಪ ಇದನ್ನ ಯಾಕಂದ್ರೆ ಮತ್ತೆ ಕುಕ್ ಮಾಡಬೇಕು.
ಸೊ ನಮ್ಮ ಹತ್ರ ಏನು ಪಾತ್ರೆ ಅವು ಇಲ್ಲ, ಇರೋ ಪ್ಲೇಟಲ್ಲೇ ನಾವು.
ಬೇರೆ ಪಾತ್ರೆ ಏನೂ ಇಲ್ಲದೆ ಶಿಫ್ಟ್ ಮಾಡ್ತಿದ್ವಿ.
ಇನ್ನೂ ನೀರಿದೆ ಸ್ವಲ್ಪ.
ನೀರಿದೆ ಒಂದೊಂದು.
ಮೆತ್ತಗೆ ಬಂದ್ಬಿಟ್ಟು ನೋಡಿ.
ಇದನ್ನ ಲಾಸ್ಟ್ ಬಂದು ಅದಕ್ಕೆ.
ಅದು ಕೆಳಗಿರುತ್ತೆ ಮಂದಿಗೆ, ನಾವು ಸೋಸ್ಕೊಂಡ್ರೆ ಇದಾಗುತ್ತೆ. ಸುಮ್ಮನೆ ಪಲ್ಯ ಇಪ್ಪತ್ತು ರೂಪಾಯಿ ಕೊಟ್ಟು ತಂದಿದ್ದೀನಿ.
ಗೈಸ್, ಏನಾಯಿತು ಅಂದರೆ ಇವತ್ತು ನಮ್ಮ ಸಿಸ್ಟರ್ಸ್ಗಳು ಈ ಹಾಸ್ಟೆಲ್ ಪಲ್ಯ ಆಗಲ್ಲ ಅಂತ ಹೊರ್ಗಡೆ ಹೋಗ್ಬಿಟ್ಟು ಹೋಟೆಲಲ್ಲಿ ಟ್ವೆಂಟಿ ರುಪೀಸ್ ಕೊಟ್ಟು ಪಲ್ಯ ತೊಗೊಂಬಂದರು.
ಆಮೇಲೆ ರೂಮಲ್ಲಿ ಮಾಡ್ತಾರೆ.
ಪಾರ್ಸಲ್ಲು ಟ್ವೆಂಟಿ ರುಪೀಸ್ ಕೊಟ್ಟು ಹಾಸ್ ಹೊರ್ಗಡೆಯಿಂದ ಪಲ್ಯ ತಂದರು. ನೋಡಿ, ಇಷ್ಟು ಈ ಪಲ್ಯಕ್ಕೆ ಟ್ವೆಂಟಿ ರುಪಿ ಕೊಟ್ಟರು. ಬಟ್ ನಾವು ಮಾಡ್ತಿರೋ ಪಲ್ಯ ರೆಡಿ ಆಗ್ತಿದೆ.
ಡೈಲಿ ರೋಟೀನ್ಗೆ ಅಂತ ಹೆಸರುಬೇಳೆ ತೊಗೊಂಬಂದಿದ್ವಿ.
ಡೈಲಿ ರೋಟೀನ್ಗೆ ಅಂತ ಹೆಸರುಬೇಳೆ ತೊಗೊಂಬಂದಿದ್ವಿ. ಅಲ್ಲ, ಹೆಸ್ರು ಕಾಳು ತೊಗೊಂಬಂದಿದ್ವಿ. ಸೊ ನಮ್ಮ ಅಕ್ಕ ಕನ್ಫ್ಯೂಸ್ ಆಗಿಬಿಟ್ಟು ಹೆಸ್ರುಬೇಳೆ ಅಂದವ್ರೆ ಅಷ್ಟೇ. ಇವಾಗ ನಾವು ಈ ಪಲ್ಯಗೆ ಒಗ್ಗರಣೆ ಕೊಡ್ತೀವಿ.
ಒಂದು ಕಿಡ್ಕ ಒಂದು ಕಿಡ್ಕ.
ಕುಕ್ ಮಾಡ್ತಿರೋರು ಸುಚಿತ್ರ ಅವರು.
ಸೊ ಫಸ್ಟ್ ನಾವು ಆ್ಯಡ್ ಮಾಡಬೇಕಾಗಿರೋದು ಎರಡು ಸ್ಪೂನ್ ಆಯಿಲ್ ಹಾಕಬೇಕು.
ಸಾಂಬಾರಿಗೆ ಒಂದು ಸ್ವಲ್ಪ ಆದರೆ ಸಾಕು.
ಸುಜಿ, ಹುಷಾರು.
ಅ- ಅಲ್ಲ ಅಲ್ಲ, ಲಕ್ಷ್ಮಿ, ನೀನು ಕೈ ಹಿಡ್ಕೊಂಡಿರ ಲಾಕ್ ಮಾಡಕ್ಕೆ.
ತಡಿ ತಡಿ. ಸಾಕು ಬಿಡು.
ಹಾಕು ಹಾಕು, ಸಾಂಬಾರಿಗೆ ಸ್ವಲ್ಪ ಆದರೆ ಸಾಕು.
ನೀರೆಲ್ಲ ಕ್ಲೀನಾಗಿ ಬಸ್ತೀರಾ?
ಬಸ್ತೀವಿ ಅದಂಗೆ.
ಇದು ಸ್ವಲ್ಪ ಸೀಯುತ್ತೆ ಗೈಸ್ ಕ್ಯಾಟಲು. ಸೊ ಹಾಗಾಗಿ ನಾವಿಲ್ಲಿ ಆಫ್ ಮಾಡ್ಕೊಂಡ್ಬಿಟ್ಟು ಯೂಸ್ ಮಾಡ್ತೀವಿ ಇವಾಗ. ಇವಾಗ ಎಣ್ಣೆ ಕಾದಿದೆ. ಸೊ ಫಸ್ಟು ಸಾಸಿವೆ, ಜೀರಿಗೆ, ಹಾಗೆ
ಹಾಕು ಸುಜಿ, ಅಷ್ಟು ಏನಾಗಲ್ಲ.
ಏ, ಇದಕ್ಕೆ ಸಾಂಬಾರಿಗೆ ಒಂಚೂರು
ಶೇಂಗಾ ಬೀಜನ ಹಾಕ್ತೀವಿ.
ಶೇಂಗಾ.
ಇವಾಗ ಫಸ್ಟು ನಾವು ಸಾಸಿವೆ, ಜೀರಿಗೆ
ಶೇಂಗಾ ಬೀಜ ಹಾಕು.
ಸಾಸಿವೆ, ಜೀರಿಗೆ.
ಹಾಕ್ತೀವಿ.
ಶೇಂಗಾ ಬೀಜ ಸಾಂಬಾರಿಗೆ ಬೇಡ ಬಿಡು.
ಸುಜಿ, ಎಣ್ಣೆ ಹಿಂಗೆ ಅನ್ಕ ಒಂದು ಸ್ವಲ್ಪ ಹಿಂಗೆ ಸೀತತಿಲ್ಲ ಅಂದ್ರೆ ಈ ಕಡೆಗೆ.
ನಾವು ಬೇರೆ ಬೇರೆ ಥರ ಮಾಡ್ಕೊಂಡಿದ್ವಿ, ಅಂದರೆ ಮ್ಯಾಗಿ ಆ ಥರ ಎಲ್ಲ ಪ್ರಿಪೇರ್ ಮಾಡಿದ್ವಿ. ಸೊ ಫಸ್ಟ್ ಟೈಮ್ ನಾವು ಪಲ್ಯ ಮಾಡ್ತಿರೋದು.
ಶೇಂಗಾ ಬೀಜ ಹಾಕು.
ಬೇಗ ಕುಕ್ ಆಗುತ್ತಂತೆ ಶೇಂಗಾ ಬೀಜ.
ಹ್ಞೂ
ಸೆಕೆಂಡ್ಲಿ
ಸೆಕೆಂಡ್ಲಿ ಇವಾಗ ಶೇಂಗಾನ ಹಾಕ್ತಿದ್ದಾರೆ.
ಆಮೇಲೆ ಬೆಳ್ಳುಳ್ಳಿ ಅರ್ಧ, ಇದು ಅರ್ಧ.
ಇವಾಗ ಕೆಟ್ಟೋತು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಏನಂದರೆ ನಮ್ಮ ಕ್ಯಾಟಲ್ಲು ಕೆಟ್ಟೋಗಿತ್ತು. ಸೊ ಅದನ್ನು ನಾವು ಮತ್ತೆ ರೆಡಿ ಮಾಡ್ಕೊಂಡು ಇವಾಗ ಮತ್ತೆ ಕುಕ್ ಮಾಡೋಕ್ಕೆ ರೆಡಿ ಮಾಡಿದ್ದೀವಿ. ಇವಾಗ ಆನ್ ಆಯಿತು. ಇವಾಗ ನಾವು ಕರಿಬೇವನ್ನ ಹಾಕ್ಕೊತಿದ್ದೀವಿ. ಕರಿಬೇವನ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಅಂದರೆ ಅದರ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿಕೊಂಡು.
ಅಂದರೆ ತುಂಬ ಬೇಗ ಮಾಡ್ತಿದ್ದೀವಿ, ಯಾಕಂದರೆ ನಮ್ಮ ಕ್ಯಾಟಲ್ಲು ಯಾವಾಗ ಕೈ ಕೊಡುತ್ತೆ ಅಂತ ಗೊತ್ತಿಲ್ಲ. ಸೊ ಇವಾಗ ಮೆಣಸಿನ್ಕಾಯಿ ಮತ್ತು ನಾವು ಚೆನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊತಿದ್ದೀವಿ. ಇವೆರಡನ್ನೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವು ಸ್ವಲ್ಪ ಫ್ರೈ ಆದವು ಅಂದರೆ ಆಮೇಲೆ ಎಲ್ಲವನ್ನೂ ಹಸಿವನ್ನೇ ಹಾಕ್ಬೋದು. ಆಗಲೇ ಏನು ಅಂದರೆ ನಾವು ವೀಡಿಯೋ ಸ್ಟಾರ್ಟ್ ಮಾಡಿದ್ವಿ, ಬಟ್ ಆದರೆ ವೀಡಿಯೋನ ಆನ್ ಮಾಡಿರಲಿಲ್ಲ. ಸೊ ಹಂಗಾಗಿ ಅವನ್ನ ಯಾವನ್ನೂ ತೋರ್ಸೋಕ್ಕಾಗಲಿಲ್ಲ. ಸೊ ಇವಾಗ ನಾವು ಸ್ವಲ್ಪ ಟರ್ಮರಿಕ್ ಪೌಡರು,
ರಕ್ಷು ನೀನೇ ಮಾಡೆ.
ಸುಚಿ, ನೀನ್ ಮಾಡು ಸುಚಿ.
ಅವನ್ ನೋಡಿದ್ರೆ ಇವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ, ಇವನ್ ನೋಡಿದ್ರೆ ಅವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ.
ಒಟ್ನಲ್ಲಿ ಯಾರೋ ಒಬ್ಬರು ಮಾಡಿ ನಾವು ನಮ್ಮ ಪಲ್ಯನ ಪ್ರಿಪೇರ್ ಮಾಡಿದ್ದಾಯಿತು. ಇವಾಗ ನಮ್ಮ ಪಲ್ಯನ ಪ್ರಿಪೇರ್ ಮಾಡಿದ ಮೇಲೆ ಸ್ವಲ್ಪ ಅದಕ್ಕೆ ಗಾರ್ನಿಷ್ ಮಾಡೋಣ. ನಾವು ಕೊತ್ತಂಬರಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ವಿ, ಅದನ್ನು ಸ್ವಲ್ಪ ಗಾರ್ನಿಷಿಗೋಸ್ಕರ ಸ್ವಲ್ಪ ಉದುರಿಸ್ಕೊಂಡ್ವಿ. ಆಮೇಲೆ ಸ್ವಲ್ಪ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದ ಈರುಳ್ಳಿನ ಸ್ವಲ್ಪ ಆ್ಯಡ್ ಮಾಡ್ಕೊತಿದ್ದೀವಿ. ಅಂದರೆ ನಮಗೆ ಹಸಿ ಈರುಳ್ಳಿ ತಿನ್ನೋದಿಷ್ಟ, ಸೊ ಹಾಗಾಗಿ ಹಸಿ ಈರುಳ್ಳಿನ ಸ್ವಲ್ಪ ಆ್ಯಡ್ ಮಾಡ್ಕೊಂಡ್ವಿ. ಹಾಗೆ ಹೆಚ್ಚಿಟ್ಕೊಂಡಿದ್ದು ಇನ್ನೂ ಮಿಕ್ಕಿದ್ದು ಟೊಮೊಟೊ ಉಳಿದಿತ್ತು, ಸೊ ಅದನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಂಡ್ವಿ. ಫೈನಲಿ ಇವಾಗ ಪಲ್ಯ ಕುಕ್ ಮಾಡಿದ್ವಿ, ಇವಾಗ ಸಾಂಬಾರನ್ನ ಕುಕ್ ಮಾಡ್ತಿದ್ದೀವಿ. ಇವಾಗ ಸಾಂಬಾರಿಗೆ ನಮ್ಮ ಹತ್ರ ಏನೇನು ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಉಳಿದಿತ್ತೋ ಅದನ್ನೆಲ್ಲ ಹಾಕ್ಬಿಟ್ಟು ನಾವು ಸಾಂಬಾರು ಮಾಡ್ತಿದ್ವಿ. ಫಸ್ಟು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಹಾಗೆ ಈರುಳ್ಳಿ, ಕೊತ್ತಂಬರಿ ಇದನ್ನೆಲ್ಲ ಹಾಕಿ ಕರ್ ಸಾರಿ ಕರಿಬೇವನ್ನ ಹಾಕ್ಬಿಟ್ಟು ಅದನ್ನ ಫ್ರೈ ಮಾಡ್ಕೊತಿದ್ವಿ. ಸ್ವಲ್ಪ ಬೆಳ್ಳುಳ್ಳಿ ಉಳಿದಿತ್ತು, ಅದನ್ನು ಹಾಕಿದ್ವಿ. ಆ್ಯಡ್ ಮಾಡಿಕೊಂಡು ಹಾಗೆ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಟೊಮೊಟೊ, ಈರುಳ್ಳಿ ಇವನ್ನೆಲ್ಲ ಹಾಕ್ಕೊಂಡು ಇವಾಗ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಅಂದರೆ ಅದ್ರದ್ದು ಹಸಿ ಸ್ಮೆಲ್ ಹೋಗೋವರೆಗೂ ಬೇಯಿಸೋಣ ಅಷ್ಟೇ. ಯಾಕಂದರೆ ಇದು ಆಮೇಲಿಂದ ನಾವು ಹೆಸ್ರು ಕಾಳನ್ನ ಬೇಯಿಸ್ಕೊಂಡ್ವಲ್ಲ, ಅದ್ರದ್ದು ಸ್ವಲ್ಪ ತಿಕ್ಕಾಗಿರೋ ರಸ ಬಂದಿತ್ತಲ್ಲ, ಸೊ ಅದನ್ನು ನಾವು ಈ ಸಾಂಬಾರಿಗೆ ಆ್ಯಡ್ ಮಾಡ್ತಿದ್ವಿ. ಸಾಂಬಾರು ಸ್ವಲ್ಪ ಟೇಸ್ಟಿಯಾಗಿರಲಿ ಅಂತಂದು ಹೇಳ್ಬಿಟ್ಟು ಆ್ಯಡ್ ಮಾಡ್ತಿದ್ವಿ. ಹಾಗೆ ಅದ್ರ ಕಾಳುಗಳು ಇದ್ವು ಸ್ವಲ್ಪ, ಅದನ್ನು ನಾವು ಸ್ವಲ್ಪ ಮ್ಯಾಶ್ ಮಾಡಿಬಿಟ್ಟು ಹಾಕ್ಕೊತಿದ್ದೀವಿ. ಮ್ಯಾಶ್ ಮಾಡಿ ಹಾಕೋದ್ರಿಂದ ಏನಿಲ್ಲ, ಚೆನ್ನಾಗಿರುತ್ತೆ, ಕಾಳಿನ ಸಾಂಬಾರು ಥರ ಅನಿಸುತ್ತೆ ಅನ್ನೋ ಕಾರಣಕ್ಕೆ ನಾವು ಅದನ್ನು ಕಾಳನ್ನ ಸ್ವಲ್ಪ ಎತ್ತಿಟ್ಕೊಂಡಿದ್ವಿ. ಸೊ ಅದನ್ನು ಆ್ಯಡ್ ಮಾಡ್ಕೊಂಡ್ವಿ. ಇವಾಗ ಎಲ್ಲ ಹಾಕಿದ್ದಾಯಿತು. ಸ್ವಲ್ಪ ಉಪ್ಪು, ಖಾರದ ಪುಡಿ, ಹಾಗೆ ಸಾಂಬಾರು ಪುಡಿ ಇದನ್ನೆಲ್ಲ ಆ್ಯಡ್ ಮಾಡ್ಕೊತಿದ್ದೀವಿ. ಇದನ್ನು ಆ್ಯಡ್ ಮಾಡಿಕೊಂಡ್ರೆ ನಮ್ಮ ಸಾಂಬಾರು ಇನ್ನೇನು ಫಿಫ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಗುತ್ತೆ. ಇನ್ನು ಫಿಫ್ಟಿ ಪರ್ಸೆಂಟ್ ಏನಿದ್ದರೂ ಅದು ಕುಕ್ ಆಗೋದಷ್ಟೇ ಬಾಕಿ ಇರೋದು. ಸೊ ಇವಾಗ ಉಪ್ಪು ಹಾಗೆ ಅದಕ್ಕೆ ಬೇಕಾದಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿದ್ದಾಯಿತು. ಇವಾಗ ಏನಿದ್ದರೂ ಅದನ್ನು ಸ್ವಲ್ಪ ನಾವು ಕುದಿಯೋಕೆ ಬಿಡಬೇಕು. ಸೊ ಅದು ಒಂದು ಇಲ್ಲ ಎರಡು ಕುದಿ ಬರೋ ಅಷ್ಟರಲ್ಲಿ ನಮ್ಮ ಸಾಂಬಾರು ಪ್ರಿಪೇರ್ ಆಗುತ್ತೆ. ಇವಾಗ ಅದನ್ನು ನಾವು ಪ್ರಿಪೇರ್ ಮಾಡ್ಕೊಳ್ಳೋಣ.
ಸಾಂಬಾರೇನೋ ಇವಾಗ ಪ್ರಿಪೇರ್ ಆಗ್ತಿದೆ. ನಾವು ನಮ್ಮ ಸಿಂಕಲ್ಲಿ ಕೈ ತೊಳ್ಕೊಂಡು ನಮ್ಮ ಪಲ್ಯ ಪ್ರಿಪೇರ್ ಆಗಿರೋದನ್ನ ಹೇಗಿದೆ ಅಂತ ಎಲ್ಲರೂ ಟೇಸ್ಟ್ ನೋಡಿದ್ದು ಆಯಿತು. ಇವಾಗ ಸಾಂಬಾರು ಕುಕ್ ಆಗ್ತಿದೆ, ಆದರೆ ನಮ್ಮ ಕ್ಯಾಟಲ್ ಮತ್ತೆ ಹೋಯಿತು. ಇವಾಗ ಮತ್ತೆ ಆ ಕ್ಯಾಟಲ್ನ ಸರಿ ಮಾಡಿಕೊಂಡು ಮತ್ತೆ ಆ ಸಾಂಬಾರನ್ನ ಪ್ರಿಪೇರ್ ಮಾಡೋಕೆ ಇಟ್ವಿ. ಅಷ್ಟರಲ್ಲಿ ನಮ್ಮ ಹಾಸ್ಟೆಲಲ್ಲಿ ಊಟ ಕೊಡ್ತಿದ್ರು. ಸೊ ಸೀನಿಯರ್ಸ್ ಎಲ್ಲ ಹೋಗ್ಬಿಟ್ಟು ಹಾಸ್ಟೆಲಲ್ಲಿ ಕೊಡೋ ಚಪಾತಿ, ಮೊಟ್ಟೆ, ಅನ್ನ ಎಲ್ಲದನ್ನೂ ಇಸ್ಕೊಂಬರಕ್ಕೆ ಹೋಗಿದ್ದಾರೆ. ಸೊ ಅವ್ರು ಬಂದ ಕೂಡಲೇ ನಾವು ಊಟಕ್ಕೆ ಕೂರ್ತೀವಿ. ಸೊ ಅವಾಗ ಸಿಗೋಣ. ಇನ್ನೇನು ಅವ್ರು ಇವಾಗ ಬಂದರು, ನಮ್ಮ ಸಾಂಬಾರು ಕುದೀತಾ ಇದೆ. ಇವಾಗ ನಾವೇನಿದ್ರು ಊಟಕ್ಕೆ ಹೋಗ್ಬೇಕು. ನೋಡಿ, ಈ ಥರ ಇವಾಗ ಇನ್ನೂ ಫಸ್ಟ್ನೇ ಕುದಿ ಕುದೀತಾ ಇದೆ. ಸೊ ಇನ್ನೊಂದು ಕುದಿ ಕುದ್ರೆ ಆರಾಮಾಗಿ ಇವಾಗ ನಮ್ಮ ಸಾಂಬಾರು ಆಯಿತು, ಪಲ್ಯನೂ ಆಯಿತು. ಇಲ್ಲಿ ಊಟಕ್ಕೂ ತೊಗೊಂಬಂದು ಅಲ್ಲೇ ಮೊಟ್ಟೆನ ಸುಲಿತಾ ಇದ್ದಾರೆ. ಊಟಕ್ಕೇನೋ ಕೂತ್ಕೊಂಡ್ವಿ. ಊಟಕ್ಕೆ ಕುಂತಾಗ ಮತ್ತೆ ನಮ್ಮ ಸೀನಿಯರ್ಸ್ ಹೇಳಿದ್ರು, ಇವತ್ತೇನೋ ಪಲ್ಯ ಮಾಡಿದ್ದಾಯಿತು, ನಾಳೆ ಹೋಳಿಗೆ ಮಾಡಿಬಿಡೋಣ ಅಂತ ಹೇಳಿದರು. ಇವಾಗ ಊಟ ಶುರು ಆಯಿತು. ಇವತ್ತು ನೋಡಿ ಗೈಸ್, ನಮ್ಮ ಸೀನಿಯರ್ಸ್ ಎಲ್ಲ ಚಪಾತಿನ ಎರಡೂ ತಿಂದಿದ್ದಾರೆ, ಅನ್ನನೂ ಊಟ ಮಾಡ್ತಿದ್ದಾರೆ. ಸೊ ನಾವು ಇವಾಗ ಸಾಂಬಾರು ಇನ್ನೊಂದು ಕುದಿ ಕುದಿಬೇಕು ಅಂತಂದು ಅದನ್ನು ಮತ್ತೆ ಕುದಿಸ್ಕೊತಾ ಇದ್ದೀವಿ. ಸೊ ಕುದಿಸ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನೇನು ಸಾಂಬಾರು ಪ್ರಿಪೇರ್ ಆಯಿತು. ನಮ್ಮ ತಟ್ಟೆಯಲ್ಲಿ ಅನ್ನನೂ ಖಾಲಿ ಆಗ್ತಾ ಬಂತು. ಇಲ್ಲಿಗೆ ನಮ್ದು ಇವತ್ತಿನ ವ್ಲಾಗ್ಸ್ ಎಂಡ್ ಮಾಡ್ತಿದ್ದೀವಿ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೇನು.